ಗೌರವಾನ್ವಿತ ಕುಲಪತಿಗಳಿಗೆ ಮತ್ತು ಶಾಸನಬದ್ಧ ಅಧಿಕಾರಿಗಳಿಗೆ, ಇಲ್ಲಿ ಆಸೀನರಾಗಿರುವಂತಹ ಎಲ್ಲ ಬೋಧಕ ಬೋಧಕೇತರ ಸಿಬ್ಬಂದಿ ವರ್ಗದವರಿಗೆ ನಮಸ್ಕಾರಗಳು. ಕರ್ನಾಟಕ ರಾಜ್ಯದ ಚಿಕ್ಕಬಳ್ಳಾಪುರ ಜಿಲ್ಲೆಯ ಕೈವಾರ ಈ ರಾಷ್ಟ್ರ ಕಂಡಂತಹ ಒಂದು ಪುಣ್ಯಕ್ಷೇತ್ರ. ಶ್ರೀ ಯೋಗಿ ನಾರಾಯಣರು ಈ ಪುಣ್ಯಕ್ಷೇತ್ರದಲ್ಲಿ 1726ರಲ್ಲಿ ಜನಿಸಿ 1836ರವರೆಗೆ, ಅಂದರೆ ಸುಮಾರು 110 ವರ್ಷಗಳ ಕಾಲ ಬದುಕಿ ಈ ರಾಷ್ಟ್ರಕ್ಕೆ ಒಂದು ಕಾಲಜ್ಞಾನವನ್ನು ಈ ಜಗತ್ತಿನಲ್ಲಿ ಸಾಮಾಜಿಕವಾಗಿ, ರಾಜಕೀಯವಾಗಿ, ಕೌಟುಂಬಿಕವಾಗಿ ಯಾವುದೆಲ್ಲ ಮುಂದೆ ಘಟಿಸಬಹುದು ಎನ್ನುವಂತಹ ಕಾಲಜ್ಞಾನವನ್ನು ಪ್ರಸ್ತುತಪಡಿಸಿದಂತಹ ಮಹಾನ್ ಸಂತ, ಯೋಗಿ, ದಾರ್ಶನಿಕ, ಕವಿ ಶ್ರೀ ಯೋಗಿ ನಾರಾಯಣರು.
ಅಂದಾವರೆ ಮುಂದಾವರೆ ಮತ್ತೆ ತಾವರೆ ಪುಷ್ಪ ಚಂದಕ್ಕಿ ಮಾಲೆ ಬಿಲ್ಪತ್ರೆ ಮಾದೇವ ನಿಮಗೆ ಚಂದಕ್ಕಿ ಮಾಲೆ ಬಿಲ್ಪತ್ರೆ ತುಳಸಿ ದಳವ ಮಾದಪ್ಪನ ಪೂಜೆಗೆ ತಂದು ಮಾದೇವ ನಿಮ್ಮ ಸೋಜುಗಾದ ಸೂಜು ಮಲ್ಲಿಗೆ ಮಾದೇವ ನಿಮ್ಮ ಮಂಡೆ ಮ್ಯಾಲೆ ದುಂಡು ಮಲ್ಲಿಗೆ.
సభా సరస్వతికి నమస్సుమాంజలులు.
ಇಂದು ಕರ್ನಾಟಕ ರಾಜ್ಯ ಮುಕ್ತ ವಿಶ್ವವಿದ್ಯಾನಿಲಯದ ತೆಲುಗು ಅಧ್ಯಯನ ಮತ್ತು ಸಂಶೋಧನಾ ವಿಭಾಗದ ವತಿಯಿಂದ ಕಾಲಜ್ಞಾನಿ ಶ್ರೀ ಯೋಗಿ ನಾರಾಯಣ ಅವರ ತಾತ್ವಿಕತೆ ಎಂಬ ವಿಷಯದ ಕುರಿತು ಒಂದು ದಿನದ ಅಂತಾರಾಷ್ಟ್ರೀಯ ಸಮ್ಮೇಳನವನ್ನು ಆಯೋಜಿಸಲಾಗಿದೆ. ಈ ಸಮ್ಮೇಳನದ ಉದ್ಘಾಟಕರು ಮತ್ತು ಅಧ್ಯಕ್ಷರೂ ಆಗಿರುವ ನಮ್ಮ ನೆಚ್ಚಿನ ಕುಲಪತಿಗಳು ಪ್ರೊಫೆಸರ್ ಶರಣಪ್ಪ ವಿ ಹಲಸೆ ಸಾಹೇಬರು ಮುಕ್ತ ಮನಸ್ಸು ಉಳ್ಳವರು, ಸಾಮಾನ್ಯ ಜನರ ಕಷ್ಟ ತಿಳಿದವರು, ಕಾಯಕವನ್ನು ಗುರುತಿಸಿರುವ ಮನೋಭಾವ ಹೊಂದಿದವರು, ಸಾಧಿಸಬೇಕೆಂಬ ಹಂಬಲ ಇರುವವರು, ಜನಪದ ವಿದ್ವಾಂಸರು, ಎಲ್ಲದಕ್ಕೂ ಮಿಗಿಲಾಗಿ ದೇವರ ಭಕ್ತರು. ಅವರ ಮಾರ್ಗದರ್ಶನ ನಮ್ಮೆಲ್ಲರಿಗೆ ದಾರಿದೀಪ. ಅಂತಹ ಸನ್ಮಾನ್ಯರಿಗೆ ನಮ್ಮ ನಿಮ್ಮೆಲ್ಲರ ಪರವಾಗಿ ಗೌರವಪೂರ್ವಕ ಸ್ವಾಗತವನ್ನು ಬಯಸುತ್ತೇನೆ.
ವೇದಿಕೆಯಲ್ಲಿರುವಂತಹ ಗಣ್ಯರನ್ನು ಸ್ವಾಗತಿಸಿದಂತಹ ಎಂ ರಮಾನಾಥ ನಾಯ್ಡು ಸರ್ ಅವರಿಗೆ ಧನ್ಯವಾದಗಳು. ಈಗ ಗಣ್ಯರಿಂದ ಯೋಗಿ ನಾರಾಯಣ ಭಾವಚಿತ್ರಕ್ಕೆ ಪುಷ್ಪ ನಮನಗಳು ಮತ್ತು ಜ್ಯೋತಿ ಬೆಳಗುವುದರ ಮುಖಾಂತರ ಕಾರ್ಯಕ್ರಮದ ಉದ್ಘಾಟನೆ.
ಎಲ್ಲರಿಗೂ ನಮಸ್ಕಾರ. ಶ್ರೀ ಯೋಗಿ ನಾರಾಯಣ ತಾತ್ವಿಕತೆ ಎಂಬ ವಿಷಯದ ಕುರಿತು ಶ್ರೀ ಗಂಗರಾಜುರವರು ನನ್ನ ಮಾರ್ಗದರ್ಶನದಲ್ಲಿ ಸಂಶೋಧನೆ ನಡೆಸುತ್ತಿದ್ದಾರೆ. ಅವರಿಗೆ ವಿಷಯ ಶೇಖರಣೆಗೆ ಉಪಯುಕ್ತವಾಗುತ್ತದೆ ಎಂದು ಯೋಚಿಸಿ ನಮ್ಮ ವಿಶ್ವವಿದ್ಯಾನಿಲಯದ ಬಗ್ಗೆ ನೂರಾರು ಜನಕ್ಕೆ ಪ್ರತ್ಯಕ್ಷವಾಗಿ ಪರೋಕ್ಷವಾಗಿ ಪರಿಚಯಿಸಿ ಅಳಿಲು ಸೇವೆ ಮಾಡುವ ಸದುದ್ದೇಶದಿಂದ ಈ ಸಮ್ಮೇಳನವನ್ನು ಆಯೋಜಿಸಲಾಗಿದೆ. ಇದಕ್ಕೆ ಸನ್ಮಾನ್ಯ ಕುಲಪತಿಗಳು, ಕುಲಸಚಿವರು, ಡೀನ್ ಶೈಕ್ಷಣಿಕರವರು, ಆಡಳಿತಾಧಿಕಾರಿಗಳು ಸಂತೋಷದಿಂದ ಒಪ್ಪಿಕೊಂಡು ಅನುಮೋದಿಸಿದ್ದಾರೆ. ಅವರಿಗೆ ಶಿರಬಾಗಿ ವಂದಿಸುತ್ತೇನೆ.
ಈ ಸಮ್ಮೇಳನಕ್ಕೆ ರಾಜ್ಯ ಮತ್ತು ಹೊರ ರಾಜ್ಯಗಳಿಂದ 200ಕ್ಕೂ ಹೆಚ್ಚು ಸಂಶೋಧಕರು, ಸಾಹಿತಿ ಪ್ರಿಯರು, ವಿದ್ವಾಂಸರು ನೋಂದಣಿ ಮಾಡಿಕೊಂಡಿದ್ದಾರೆ. 60ಕ್ಕೂ ಹೆಚ್ಚು ಸಂಶೋಧನಾ ಲೇಖನಗಳು ಬಂದಿವೆ. ಮಧ್ಯಾಹ್ನದ ನಂತರ ಆನ್ಲೈನ್ ಮತ್ತು ಆಫ್ಲೈನ್ ಮೂಲಕ ಸೆಷನ್ಗಳನ್ನು ನಡೆಸಲಾಗುವುದು ಎಂಬ ಮಾಹಿತಿಯನ್ನು ತಮ್ಮ ಅವಗಾಹನೆಗೆ ತರುತ್ತಾ, ಕರ್ನಾಟಕದ ಚಿಂತಾಮಣಿ ಸಮೀಪದಲ್ಲಿರುವ ಕೈವಾರ ಗ್ರಾಮದ ಬಡ ಕುಟುಂಬದಲ್ಲಿ ಜನಿಸಿದ ನಾರಾಯಣಪ್ಪನವರು ಬಾಲ್ಯದಲ್ಲಿ ಗ್ರಾಮದ ಕೂಲಿ ಮಠಗಳಲ್ಲಿ ವಿದ್ಯಾಭ್ಯಾಸವನ್ನು ಪಡೆದು ಲಾಭಾಪೇಕ್ಷ ಇಲ್ಲದೆ ತಮ್ಮದೇ ಆದಂತಹ ವ್ಯಾಪಾರ ಮಾಡುತ್ತಿದ್ದರು. ಪತ್ನಿಯ ಕಠೋರ ಮಾತುಗಳಿಂದ ಮನೆ ಮತ್ತು ಸಂಸಾರ ತೊರೆದು ಮೋಕ್ಷ ಸಾಧನೆಗಾಗಿ ಆಧ್ಯಾತ್ಮಿಕ ಮಾರ್ಗವನ್ನು ಹಿಡಿದ ನಾರಾಯಣರು ಕಠಿಣ ತಪಸ್ಸಿನಿಂದ, ಗುರುಗಳ ಉಪದೇಶದಿಂದ ಸಾಧುವಾದರು. ಜನರಿಗೆ ಸನ್ಮಾರ್ಗವನ್ನು ಬೋಧಿಸುವ ಗುರುವು ಆದರು. ಮುಖ್ಯವಾಗಿ ಅವರ ಬೋಧನೆಗಳು ಆ ಪ್ರಾಂತದ ಜನಸಾಮಾನ್ಯರಿಗೆ ಅರ್ಥವಾಗುವ ತೆಲುಗು ಭಾಷೆಯಲ್ಲಿತ್ತು. ಭಾರತೀಯ ಸಮಾಜದಲ್ಲಿ ವಿವಿಧ ಕಾಲಘಟ್ಟಗಳಲ್ಲಿ ಮಹನೀಯರು ಸಮಾಜವನ್ನು ಸುಸ್ಥಿರವಾಗಿ ಮಾಡಲು ಹೆಚ್ಚಿನ ರೀತಿಯಲ್ಲಿ ಶ್ರಮಿಸಿದ್ದಾರೆ. ಸಾಮಾನ್ಯ ಜೀವನ ಬಿಟ್ಟು ಆಧ್ಯಾತ್ಮಿಕ ಸಾಧನೆಯಿಂದ ಮೋಕ್ಷ ಪಡೆದಿರುವ ಮಹರ್ಷಿ ವಾಲ್ಮೀಕಿ, ಕಾಳಿದಾಸ, ತುಳಸಿದಾಸ, ವೇಮನ, ಪುರಂದರದಾಸ, ವೆಂಗಮಾಂಬ ಮುಂತಾದವರು ಇದ್ದಾರೆ. ಇವರುಗಳ ಸಾಮಾಜಿಕ ಚಿಂತನೆ, ಸಾಧಿಸುವ ಛಲ, ದೃಢ ನಿರ್ಧಾರ ಮತ್ತು ಧೀಶಕ್ತಿ, ಕಠಿಣ ಸಾಧನೆ ಅವಶ್ಯಕ ಎಂದು ತಿಳಿಯುತ್ತದೆ. ಶ್ರೀ ಯೋಗಿ ನಾರಾಯಣರು ಅನುಭವ ಮಂಟಪದ ಅಲ್ಲಮ, ಅಕ್ಕ ಬಸವಣ್ಣನವರ ದಾರಿಯಲ್ಲೇ ನಡೆದು ಬಂದ ಅಪೂರ್ವ ಯೋಗಿ, ಸಮಾಜ ಸುಧಾರಕರು, ಜನಪ್ರಿಯರು, ಲೋಕಚಿಂತಕರು, ಮಹಾಜ್ಞಾನಿ, ಕಾಲಜ್ಞಾನಿ. 12ನೇ ಶತಮಾನದಲ್ಲಿ ತೆಲುಗು, ಕನ್ನಡ ಭಾಷೆಗಳಲ್ಲಿ ಕತೆ ಕಾವ್ಯಗಳಿಗೆ ಬದಲಾಗಿ ಧಾರ್ಮಿಕ ಬೋಧನೆ, ತತ್ವಗಳು, ಕೀರ್ತನೆಗಳು, ಶತಕ ಗ್ರಂಥ ಮೊದಲಾದ ಕೃತಿಗಳನ್ನು ಬರೆದಿದ್ದಾರೆ. ಮುಖ್ಯವಾಗಿ ದಿವ್ಯದೃಷ್ಟಿಯಿಂದ ಮನುಕುಲದ ವಿಶ್ವ ಭವಿಷ್ಯ ಅಡಕಗೊಂಡಿರುವ ಕಾಲಜ್ಞಾನದ ಗ್ರಂಥದ ಅಪ್ರತಿಮ ಗ್ರಂಥ ಸಾಧಕರು ತಾತಯ್ಯನವರು. ವೇದಾಂತ ಸಾರಾವಳಿ ಮತ್ತು ಕೀರ್ತನೆಗಳ ಹರಿಕಾರರು, ಬಹುಮುಖ ಪ್ರತಿಭೆಯ ಬ್ರಹ್ಮಜ್ಞಾನಿಗಳು ಕೂಡ.
ಸಮಾಜದ ಅನಕ್ಷರತೆ, ಅಜ್ಞಾನದ ವಿರುದ್ಧ ಹೋರಾಟ ಮಾಡಿದವರು. ಜಾತೀಯತೆ, ಶೋಷಣೆಯನ್ನು ಖಂಡಿಸಿ ವಿಶ್ವ ಮಾನವ ಸಂದೇಶವನ್ನು ಸಾರಿದರು. ಭೋಗ ವೈಭೋಗಗಳು ಅಶಾಶ್ವತ, ಸರಳ ಸಂತೃಪ್ತಿ ಜೀವನ ಮನುಷ್ಯರಿಗೆ ಮುಖ್ಯ ಎಂದು ತಿಳಿಸಿಕೊಟ್ಟಿದ್ದಾರೆ. ಹಾಗೆ ಮರ ಗಿಡಗಳನ್ನು ನಾಶ ಮಾಡುವುದು ಮಾನವ ಕುಲಕ್ಕೆ ವಿನಾಶಕಾರಕ ಎಂದು, ಸಸ್ಯ ಸಂಪತ್ತನ್ನು ವೃದ್ಧಿಪಡಿಸುವುದು ಎಲ್ಲರಿಗೂ ಶ್ರೇಯಸ್ಕರವೆಂದು ತಿಳಿಸಿದ್ದಾರೆ ತಾತಯ್ಯನವರು. ತಾತಯ್ಯನವರ ಯೋಗ, ಜ್ಞಾನ, ಆಧ್ಯಾತ್ಮಿಕ ಶಕ್ತಿಗಳ ಪ್ರತಿರೂಪವೇ ಆಗಿರುವ ಕಾಲಜ್ಞಾನದ ಕೃತಿ ಜಗತ್ತಿನ ನಡವಳಿಕೆಗೆ ಎಚ್ಚರಿಕೆ ಆಗಿದೆ. ಪೋತುಲೂರಿ ವೀರಬ್ರಹ್ಮೇಂದ್ರ ಸ್ವಾಮಿಯವರು ಬರೆದಿರುವ ಕಾಲಜ್ಞಾನಂ ನೋಡಿದರೆ ಇವರಿಬ್ಬರೂ ಒಂದೇ ಕಡೆ ಕೂತು ಚರ್ಚಿಸಿ ಅಪಾರವಾದ ಕಾಲಜ್ಞಾನವನ್ನು ನಮ್ಮ ಮುಂದಿಟ್ಟಿದ್ದಾರೆ ಎಂದು ತಿಳಿಸುತ್ತದೆ. ಹಾಗೆ ತನ್ನನ್ನು ತಿಳಿದವನು ತನ್ನ ಬಗ್ಗೆ ತಾನೇ ತಿಳ್ಕೋಬೇಕು, ಅವನೇ ಪರತತ್ವ ಯೋಗಿ ಎಂದು ತಾತಯ್ಯನವರು ತಿಳಿಸಿದ್ದಾರೆ. ಹಾಗೆ ಶ್ರೇಷ್ಠರಿಗೆ ಗುಣವೇ ಪ್ರಧಾನ ಹೊರತು ಹಣವಲ್ಲ ಅಂತ ಒಳ್ಳೆಯ ಮಾತನ್ನು ತಿಳಿಸಿದ್ದಾರೆ. ಜ್ಞಾನವುಳ್ಳವನು ಯೋಗ್ಯನಾದವನು. ಇಂದ್ರಿಯಗಳಿಗೆ ಇಂಪಾದ ವಸ್ತುಗಳನ್ನು ಸ್ಮರಿಸದೆ ಇಂದ್ರಿಯಗಳನ್ನು ಜಯಿಸಿದವನೇ ಸಜ್ಜನನು. ನಾವು ಬದುಕಲು ಕಾಯಕ ಮಾಡಬೇಕೆಂಬುದು ನಮ್ಮ ಧರ್ಮ ಎಂದು ಕಠಿಣವಾಗಿ ತಿಳಿಸಿದ್ದಾರೆ. ದೇಹಮು ದೇವಾಲಯಮಾಯನು ಜೀವುಡ, ದೇಹಮು ದೇವಾಲಯಮಾಯನು ಜೀವುಡ, ಬ್ರಹ್ಮಸ್ವರೂಪ ಬ್ರಹ್ಮಸ್ವರೂಪ దేవుండరాయಣ, అనుదినము ఆత్మారాముని మందిరమున చేరి సేతును మానస పూజ, సేతును మానಸ ಪೂಜ. ದೇಹವೇ ದೇಗುಲ, ಜೀವವೇ ಬ್ರಹ್ಮ. ಅನುದಿನವೂ ಆತ್ಮಾರಾಮನ ಮಂದಿರದಲ್ಲಿ ಮಾನಸ ಪೂಜೆ ಮಾಡುತ್ತೀನೆಂದರು ತಾತಯ್ಯನವರು.
ದ್ವಾಪರ ಯುಗದಲ್ಲಿ ಕೈವಾರ ನಾಡು ಏಕಚಕ್ರ ನಗರ ಎಂದು ಪ್ರಸಿದ್ಧಿಯಾಗಿತ್ತು. ಇಂದು ಪ್ರಸಿದ್ಧ ಪುಣ್ಯಕ್ಷೇತ್ರವಾಗಿದೆ. ಇವರು ಪವಾಡ ಪುರುಷರೂ ಹೌದು. ತಾತಯ್ಯನವರು ದೈವತ್ವದ ಮಹಾಮೇರು, ಕರುಣೆಯ ಮಹಾಸಾಗರ, ವಿನಯದ ಮಹಾಗೋಪುರ, ಜನ ಕಲ್ಯಾಣದ ಆಪತ್ ಬಾಂಧವ, ಅಂತರ್ದೃಷ್ಟಿಯ ಚೈತನ್ಯ ಮೂರ್ತಿ. ಇಂತಹ ಮಹಾನ್ ಯೋಗಿ ಜನಸಾಮಾನ್ಯರ ಮನಸ್ಸಿನಲ್ಲಿ ದಾರಿದೀಪವಾಗಿ ಉಳಿದು ಕೊನೆಗೆ ಪದ್ಮಾಸನ ಹಾಕಿದ್ದಾರೆ. ಇಲ್ಲಿ ನೋಡ್ಬೋದು, ಪದ್ಮಾಸನ ಹಾಕಿ ಯೋಗ ನಿದ್ರೆಗೆ ಜಾರಿ ಜನಸಮೂಹದ ನಡುವೆಯೇ ಪರಮಾತ್ಮನ ಸನ್ನಿಧಿ ಸೇರಿದ್ದಾರೆ. ಇಂತಹ ಅಪರೂಪದ ಮಹಾನ್ ಜ್ಞಾನಿಯನ್ನು ಕುರಿತು ಸಂಶೋಧನೆ ನಡೆಸಲು, ಅವರ ತತ್ವಗಳನ್ನು ಸಮಾಜಕ್ಕೆ ತಲುಪಿಸಲು ಅವಕಾಶ ಮಾಡಿಕೊಟ್ಟಿದ್ದಾರೆ ನಮ್ಮ ಗೌರವಾನ್ವಿತ ಕುಲಪತಿಗಳು. ಅವರಿಗೆ ಶಿರಬಾಗಿ ವಂದಿಸುತ್ತಾ ಈ ಅವಕಾಶ ನೀಡಿದ್ದಕ್ಕೆ ಅನಂತ ಧನ್ಯವಾದಗಳನ್ನು ತಿಳಿಸ್ತೇನೆ. ನಮಸ್ಕಾರ.
ಈ ಸಂದರ್ಭದಲ್ಲಿ ಈ ರೀತಿಯ ಅನೇಕ ಕಾರ್ಯಕ್ರಮಗಳನ್ನು ನಮ್ಮ ಸನ್ಮಾನ್ಯ ಕುಲಪತಿಗಳು ಮಾಡಲಿಕ್ಕೆ ಒತ್ತಾಸೆಯಾಗಿ ನಮಗೆ ಮಾರ್ಗದರ್ಶನ ಮಾಡ್ತಾ ಎಲ್ಲ ವಿಭಾಗಗಳಲ್ಲೂ ಈ ರೀತಿಯ ಸೆಮಿನಾರ್ಗಳು, ಕಾನ್ಫರೆನ್ಸ್ಗಳನ್ನ ಮಾಡಿ ಅಂತೇಳಿ ಹುರಿದುಂಬಿಸ್ತಾ ಇದ್ದಾರೆ. ಅದಕ್ಕೆ ಬೇಕಾದಂಥ ಎಲ್ಲ ಮಾರ್ಗದರ್ಶನ ಸೌಲಭ್ಯ ಎಲ್ಲವನ್ನೂ ಅವರು ಒದಗಿಸಿಕೊಡ್ತಾ ಇದ್ದಾರೆ. ಈ ಸಂದರ್ಭದಲ್ಲಿ ನನ್ನ ಮೆಸೇಜ್ ಏನಂದರೆ, ಎಲ್ಲ ಡಿಪಾರ್ಟ್ಮೆಂಟ್ಗಳು ಕರ್ನಾಟಕ ರಾಜ್ಯ ಮುಕ್ತ ವಿಶ್ವವಿದ್ಯಾಲಯದಲ್ಲಿ ಇದೇ ರೀತಿ ಅನೇಕ ಸಮ್ಮೇಳನಗಳನ್ನು ಮಾಡಬೇಕು, ವಿಚಾರ ಸಂಕಿರಣಗಳನ್ನ ಮಾಡಬೇಕು, ಅದರ ಮೂಲಕ ನಾವು ಜನರನ್ನು ತಲುಪಬೇಕು. ಈ ಸಂದರ್ಭದಲ್ಲಿ ಕೈವಾರ ನಾರಾಯಣ ಯತೀಂದ್ರರು ಸದ್ಗುರುಗಳು. ನನಗೆ ಇವರ ಬಗ್ಗೆ ಬಾಲ್ಯದಿಂದಲೂ ಕೂಡ ಪರಿಚಯ ಇದೆ. ಯಾಕೆಂದರೆ ನಮ್ಮ ತಂದೆಯವರು ಕೈವಾರದಲ್ಲೂ ಕೂಡ ಡಾಕ್ಟ್ರಾಗಿ ಕೆಲಸ ಮಾಡಿದ್ದಾರೆ. ನಮ್ಮ ತಂದೆಯವರ ಹೆಸರು ಅಷ್ಟು ಚಿರಪರಿಚಿತ ಜನಪ್ರಿಯ ವ್ಯಕ್ತಿಯಾಗಿದ್ದರು. ಎಷ್ಟೋ ಬಡಬಗ್ಗರಿಗೆ ಉಚಿತವಾಗಿ ಚಿಕಿತ್ಸೆಯನ್ನು ಕೂಡ ನೀಡಿದರು. ಅವರು ಕ್ಲಿನಿಕ್ ಕೂಡ ನಡೆಸ್ತಾಯಿದ್ರು ಸಾಯಂಕಾಲದ ಟೈಮ್ನಲ್ಲಿ. ಮಹಾಭಾರತದ ಕಾಲದಲ್ಲಿ ಏಕಚಕ್ರಪುರ ಅಂತೇಳಿ ಆ ಒಂದು ಜಾಗನ ಕರೀತಾಯಿದ್ರು. ಆ ಏಕಚಕ್ರಪುರವೇ ಇವತ್ತಿನ ಕೈವಾರ. ನೀವು ಡಿಕ್ಷನರಿ ತೆಗೆದು ನೋಡಿದ್ರೆ ಕೈವಾರ ಅಂತ ಹೇಳಿದ್ರೆ ಯಾವುದೋ ಒಂದು ಅನಂತ ಅನಂತ ದಿವ್ಯವಾದಂಥ ಒಂದು ಬ್ಲೆಸ್ಸಿಂಗ್ಸು, ಹಿಡನ್ ಬ್ಲೆಸ್ಸಿಂಗ್ಸ್ ಅಂತಕ್ಕಂಥ ಅರ್ಥ ಬರ್ತದೆ. ಕೈವಾರ ಅನ್ನೋ ಇನ್ಸ್ಟ್ರೂಮೆಂಟ್ ಬಗ್ಗೆನೂ ಕೇಳಿದ್ದೀರ ನೀವು.
ಅಲ್ವಾ? ಕೈವಾರ ಅಂತಕ್ಕಂಥ ಇವತ್ತಿನ ದಿನ ಚಿಂತಾಮಣಿ ಡಿಸ್ಟ್ರಿಕ್ಟ್ ಚಿಕ್ಕಬಳ್ಳಾಪುರದಲ್ಲಿ ಒಂದು ವಿಶೇಷವಾದ ಸಮೃದ್ಧವಾದ ಅನೇಕ ಸಾಮಾಜಿಕ ಕಾರ್ಯಗಳು, ಶೈಕ್ಷಣಿಕ ಕಾರ್ಯಗಳು ನಡೀತಕ್ಕಂಥ ಸ್ಥಳ. ಅದಕ್ಕೆಲ್ಲ ಮೂಲ ಕಾರಣ ಈ ಕೈವಾರದ ಆಶ್ರಮನೇ. ತಾವೆಲ್ಲರೂ ಕೂಡ ಅಲ್ಲಿ ಭೇಟಿ ನೀಡಿ ಆಧ್ಯಾತ್ಮಿಕತೆಯ ಒಂದು ಮೆಟ್ಟಿಲುಗಳನ್ನು ತಾವೂ ಕೂಡ ಹತ್ತಿ ಅದರ ಆನಂದವನ್ನು ಸವಿರಿ ಅಂತ ಈ ಸಂದರ್ಭದಲ್ಲಿ ಹೇಳ್ತಾ ಇದ್ದೀನಿ. ಅವರ ಬಗ್ಗೆ ನನಗೆ ಹೆಚ್ಚೇನು ತಿಳಿದಿಲ್ಲ, ಆದರೂ ಕೂಡ ತಿಳಿದ ಕೆಲವು ವಿಚಾರಗಳಂದರೆ ಅವರೊಬ್ಬರು ಮಹಾನ್ ಪವಾಡ ಪುರುಷರು. ಅವರು ಬರೆದಿರ್ತಕ್ಕಂಥ ಪದ್ಯಗಳು ಇವತ್ತು ಕೂಡ ನಾವೇನು ಸಾಮಾಜಿಕ ನ್ಯಾಯ ಹಾಗೂ ಜನಕ್ಕೆ ಹಿತವಾದಂಥ ಒಂದು ಕೆಲಸ ಕಾರ್ಯಗಳ ಬಗ್ಗೆ ಅದರಲ್ಲೇ ಹೆಚ್ಚಾಗಿ ಯಾವ ರೀತಿ ಆಧ್ಯಾತ್ಮಿಕತೆಯಿಂದ ನಾವು ಜೀವನ ಮಾಡಬೇಕು, ನಮ್ಮ ಕೋಟಿ ದನ ಎಲ್ಲಿದೆ ಅಂತ ಒಂದು ಯಾವುದೋ ಪದ್ಯದಲ್ಲಿ ಹೇಳ್ತಾವರು. ಕೋಟಿ ದನ ಇನ್ನೆಲ್ಲೂ ಇಲ್ಲ, ಔಟ್ಸೈಡು, ನಮ್ಮಲ್ಲೇ ಇದೆ, ನಮ್ಮ ಮೆದಳೇ ಕೋಟಿ ದನ ಅಂತ ಹೇಳ್ತಾರೆ. ಮತ್ತು ಯಾವುದ್ರ ಬಗ್ಗೆ ಚಿಂತೆ ಮಾಡಬೇಕು, ಯಾವುದ್ರ ಬಗ್ಗೆ ಚಿಂತೆ ಮಾಡಬಾರ್ದು ಅಂತಕ್ಕಂಥದ್ದು ಅವರ ಪದ್ಯಗಳಲ್ಲಿ ಇದೆ. ದಯವಿಟ್ಟು ಅವರ ಪುಸ್ತಕಗಳನ್ನ ಓದಿ ಅವ್ರ ಬಗ್ಗೆ ಹೆಚ್ಚು ತಿಳ್ಕೊಳ್ಳಿ. ಆಧ್ಯಾತ್ಮಿಕತೆಯ ಶಿಖರ ಅದು. ಸೊ ಈ ಥರ ಅನೇಕ ಪವಾಡ ಪುರುಷರು ನಮ್ಮಲ್ಲಿ ಬಂದು ಹೋಗಿದ್ದಾರೆ. ನಮ್ಮ ಕರ್ನಾಟಕದಲ್ಲಿ ಕೂಡ ಬಸವಣ್ಣಾದಿಯಾಗಿ ಸರ್ವಜ್ಞ ಇರ್ಬೋದು, ಇವರೆಲ್ಲರೂ ಕೂಡ ಈಗಲೂ ಕೂಡ ಅನೇಕ ಪವಾಡ ಪುರುಷರ ಗದ್ದಿಗೆಗಳನ್ನ ನಾವು ನೋಡ್ತಾ ಇದ್ದೀವಿ. ಜೀವಂತ ಸಮಾಧಿಯಾಗಿರ್ತಕ್ಕಂಥ ಗದ್ದಿಗಳು ಇಲ್ಲೇ ನಮ್ಮ ಮೈಸೂರಿನಲ್ಲೇ ಒಂದು 2-3 ಕಡೆ ನಾನು ಕೇಳಿದ್ದೀನಿ, ನೋಡಿದ್ದೀನಿ. ಬೋಗಾದಿ ರೋಡಲ್ಲಿ ಗದ್ದಿಗೆ ಇದೆ. ಹಾಗೆ ಆ ಕಡೆ ಹರದನಹಳ್ಳಿ ಹತ್ರ ಮಹಾದೇವ್ ತಾತ ಅವರ, ಅಲಿಪುರ ಮಹಾದೇವ್ ತಾತ ಅವರ ಗದ್ದಿಗೆ ಇದೆ. ಇವರೆಲ್ಲ ಯಾಕೆ ಜನ ಅವರ ಬಳಿ ಹೋಗ್ತಾ ಇದ್ರು ಅಂದರೆ ಅವರಿಂದ ಏನೋ ಒಂದು ರೀತಿಯ ಮಾನಸಿಕ ನೆಮ್ಮದಿ ಸಿಗೋದು, ಅವರ ಸಮಸ್ಯೆಗಳಿಗೆ ಪರಿಹಾರ ಸಿಗೋದು. ಆ ನಿಟ್ಟಿನಲ್ಲಿ ಅವರು ಆ ಸಮಾಜಕ್ಕೆ ತಮ್ಮ ಜೀವನವನ್ನು ತೊಡಗಿಸ್ಕೊಂಡಿದ್ರು. ದೇವರನ್ನು ನಾವು ನೇರವಾಗಿ ನೋಡಲಿಕ್ಕಾಗಲ್ಲ. ಆ ಸಂದರ್ಭದಲ್ಲಿ ಇಂಥ ಪವಾಡ ಪುರುಷರ ಮೂಲಕ ನಾವು ದೇವರನ್ನು ಕಾಣಲಿಕ್ಕೆ, ದೇವರ ಆಶೀರ್ವಾದ ಪಡೀಲಿಕ್ಕೆ ಸಾಧ್ಯವಾಗುತ್ತೆ ಅಂತಕ್ಕಂಥದ್ದೊಂದು ನಮ್ಮ ಪ್ರತೀತಿ, ನಂಬಿಕೆ ಇದೆ. ಸೊ ಆ ಕಾರಣದಿಂದಾಗಿಯೇ ಇವತ್ತು ಬಹುಶಃ ನಾವೆಲ್ಲ ಒಗ್ಗಟ್ಟಾಗಿ ಜೀವನ ಮಾಡ್ತಿದ್ವಿ. ಇಂಥ ವಿವಿಧತೆಯಲ್ಲಿ ಏಕತೆ ಇರೋ ನಾಡಿನಲ್ಲಿ ನಾವೆಲ್ಲ ಒಗ್ಗಟ್ಟಾಗಿ ಜೀವನ ಮಾಡ್ತಿದ್ದೀವಿ ಅಂದರೆ ಬಹುಶಃ ಇಂಥ ಸದ್ಗುರುಗಳ ಆಶೀರ್ವಾದವೇ ಕಾರಣ ಅಂತ ನನ್ನ ಅನಿಸಿಕೆ. ಈ ಸಂದರ್ಭದಲ್ಲಿ ಈ ಒಂದು ಕಾರ್ಯಕ್ರಮ, ವಿಚಾರ ಸಂಕಿರಣ, ಅಂತಾರಾಷ್ಟ್ರೀಯ ಸಮ್ಮೇಳನ ಯಶಸ್ವಿಯಾಗಲಿ. ಭಾಳ ಸಂತೋಷ ಸರ್, ತಾವು ಅಂತಾರಾಷ್ಟ್ರೀಯ ಸಮ್ಮೇಳನವನ್ನೇ ಆಯೋಜಿಸಿದ್ದೀರಾ. USA ನಮ್ಮ ಸ್ನೇಹಿತರು ಬಂದಿದ್ದಾರೆ ಈ ಕಾರ್ಯಕ್ರಮಕ್ಕೆ. ಸೊ ಇದೆಲ್ಲವನ್ನು ನಾವು ನೋಡ್ತಾ ಇದ್ದರೆ ಜನಸಂಖ್ಯೆ ಇಲ್ಲಿ ಕಮ್ಮಿ ಇರ್ಬೋದು, ಆನ್ಲೈನಲ್ಲಿ ಹೆಚ್ಚಿನ ಜನ ನಮ್ಮನ್ನು ನೋಡ್ತಾ ಇರ್ತಾರೆ. ಎಲ್ಲರಿಗೂ ತಲುಪೋಣ. ನಮ್ಮ ಒಂದು ಸಣ್ಣ ಕೈವಾರ ಅಂತಕ್ಕಂಥ ಕ್ಷೇತ್ರ ಇವತ್ತು ಜಗದ್ವ್ಯಾಪಿಯಾಗಿ ಗೊತ್ತಾಗಲಿ ಎಲ್ಲರಿಗೂ ಕೂಡ. ಹಾಗೂ ಜೊತೆಯಲ್ಲಿ ನಂದು ಒಂದು ಆಸೆ ಅಂದರೆ ಕರ್ನಾಟಕ ರಾಜ್ಯ ಮುಕ್ತ ವಿಶ್ವವಿದ್ಯಾಲಯದ ಬಗ್ಗೆನೂ ಎಲ್ಲರೂ ತಿಳ್ಕೊಳ್ಳಿ. ಇಂಥ ಒಂದು ವಿಶ್ವವಿದ್ಯಾಲಯ ಇದೆ, ಬಹಳ ಉನ್ನತ ಮಟ್ಟದ ಶಿಕ್ಷಣ ಇಲ್ಲಿ ಸಿಗ್ತಾ ಇದೆ, ಅದರಲ್ಲೂ ಬಹಳ ಕಡಿಮೆ ಫೀಸ್ ಶುಲ್ಕದಲ್ಲಿ ಒಳ್ಳೊಳ್ಳೆ ಕಾರ್ಯಕ್ರಮಗಳನ್ನ ನಾವು ಮಾಡ್ತಿದ್ದೀನಿ ಅನ್ನೋದು ದಯವಿಟ್ಟು ನೀವು ಜನರಿಗೆ ತಲುಪಿಸಿ.
ಭಾಳಷ್ಟು ಕೋರ್ಸ್ಗಳು ಎಲ್ಲರಿಗೂ ಇದೆ. ನಾವು ಗೃಹಿಣಿಯರಿದ್ದಾರೆ, ಡ್ರಾಪ್ಔಟ್ಸ್ ಇದ್ದಾರೆ, ಸಮಾಜಮುಖಿಯಾಗಿ ಯಾರ್ಯಾರು ಮುಂದೆ ಬರಬೇಕು ಅಂತಾರೋ ಅವ್ರಿಗೆ ಶೈಕ್ಷಣಿಕ ಅವಕಾಶಗಳು ಸಿಗದೇ ಇದ್ದಾಗ ನಮ್ಮಲ್ಲಿ ಬಂದು ಶಿಕ್ಷಣವನ್ನು ತೆಗೆದುಕೊಂಡು ಡಿಗ್ರಿಗಳನ್ನು ಪೋಸ್ಟ್ ಗ್ರ್ಯಾಜುಯೇಷನ್ ಮಾಡಿಕೊಂಡು ಹೋಗಲಿಕ್ಕೆ ಅವಕಾಶ ಇದೆ. ಅದ್ರ ಜೊತೆಯಲ್ಲಿ ಇಂಥ ಒಳ್ಳೆಯ ಕಾರ್ಯಕ್ರಮಗಳಿಂದ ನಾವು ಕೂಡ ಆಶೀರ್ವದಿತರಾಗ್ತೀವಿ ಅಂತ ಹೇಳ್ತಾ ಈ ಒಂದು ಅವಕಾಶ ಕೊಟ್ಟಿದ್ದಕ್ಕೆ ತಮಗೆಲ್ಲ ನಮಿಸ್ತಾ ಗೌರವಾನ್ವಿತ ಕುಲಪತಿಗಳಿಗೆ ವಂದನೆಗಳನ್ನು ತಿಳಿಸ್ತಾ ಇದ್ದೀನಿ. ಧನ್ಯವಾದಗಳು.
ಮಾನ್ಯ ಕುಲಸಚಿವರು ಹೇಳಿದ ಹಾಗೆ ಮೈಸೂರು ಪ್ರಾಂತ್ಯದಲ್ಲೂ ಸಹ ನೀವು ಮಂಟೇಸ್ವಾಮಿ, ಸಿದ್ದಪ್ಪಾಜಿ ಮತ್ತು ಕಪಡಿ ಕ್ಷೇತ್ರ ಇವುಗಳನ್ನೆಲ್ಲ ನೋಡಿದಾಗ ಮತ್ತು ಈ ಜಾನಪದ ಸಾಹಿತ್ಯದಲ್ಲಿ ನೋಡಿದಾಗ ಈ ಭಾಗದಲ್ಲೂ ಸಹ ಕಾಲಜ್ಞಾನವನ್ನು ನುಡಿದಂಥವರಲ್ಲಿ ಮಂಟೇಸ್ವಾಮಿ ಮತ್ತು ಸಿದ್ದಪ್ಪಾಜಿ ಅವ್ರನ್ನು ನಾವು ಈ ಭಾಗದಲ್ಲಿ ಕಾಣ್ಬೋದು. ಮುಂದೆ
ಎಲ್ಲರಿಗೂ ನಮಸ್ಕಾರ. ಕೈವಾರ ತಾತಯ್ಯನವರ ಈ ಸ್ಮರಣೆ ಇಂಟರ್ನ್ಯಾಷನಲ್ ಕಾನ್ಫರೆನ್ಸ್ ಮಾಡಿದ್ದಕ್ಕೆ ನಾವು ತೆಲುಗು ಡಿಪಾರ್ಟ್ಮೆಂಟು ಮತ್ತು ಸ್ಪೆಷಲಿ ರಮಾನಾಥನ್ ನಾಯ್ಡುಗೆ thanks ಹೇಳುತ್ತಾ ಮತ್ತು ಕಾಂಗ್ರ್ಯಾಚುಲೇಷನ್ ಹೇಳಬೇಕು. ಯಾಕಂದರೆ ಇಂಥ ಕಾರ್ಯಕ್ರಮಕ್ಕೆ ನಮ್ಮ ಮನಸ್ಥಿತಿ ಬೇಕು, ದುಡ್ಡು ಬೇಕಾಗಿಲ್ಲ, ಅಷ್ಟೇನು ಜಾಸ್ತಿ ದುಡ್ಡು ಬೇಕಾಗಿಲ್ಲ. ನಾವು ನಮ್ಮ ಏನು ಇದ್ದಿದ್ದ ರಿಸೋರ್ಸ್ನಲ್ಲೇ ನಾವು ಮಾಡ್ತೇವಲ್ಲ, ಅದು ದೊಡ್ಡ ಸಾಧನೆ ಅಂತ ಅನ್ನಿಸ್ತದೆ ನನಗೆ. ಯಾಕಂದರೆ ಈ ಕೈವಾರ ನಾರಾಯಣ ತಾತಯ್ಯನವರ ಬಗ್ಗೆ ವಿಚಾರಗಳು ಈಗ ನಮಗೆಲ್ಲ ಗೊತ್ತಿದೆ. ಸಮಾಜದಲ್ಲಿ ಅನೇಕ ಅಂಕುಡೊಂಕುಗಳ ಆದಾಗ ಸಮಾಜದಲ್ಲಿ ದೇವಮಾನವರನ್ನು ಸೃಷ್ಟಿಯಾದರು. ಎಲ್ಲ ಪಂಥದಲ್ಲಿ, ಎಲ್ಲ ಜಾತಿಯಲ್ಲಿ, ಎಲ್ಲ ಧರ್ಮಗಳಲ್ಲಿ ಒಂದೇ ಅಲ್ಲ, ನಮಗೆ ಅಂದರೆ ನಮ್ಮ ದೇಶವು ಒಳ್ಳೆಯ ದೇಶ ಮತ್ತು ಬಹಳ ಕಲ್ಚರ್ಡ್ ದೇಶ. ನಮ್ಮ ದೇಶದಲ್ಲಿ ಹಿಂದಿನ ಕಾಲದಲ್ಲಿನೂ ಅನೇಕ 12ನೇ ಶತಮಾನ, 3ನೇ ಶತಮಾನ ಹಿಡ್ಕೊಂಡು ನಾವು ನೋಡಿದ್ದಾಗ, ನಮ್ಮ ದೇಶದ ಪರಂಪರೆಯನ್ನು ನೋಡಿದ್ದಾಗ ಈ ಅನೇಕ ಅಂಕುಡೊಂಕುಗಳನ್ನು ತಿದ್ದಲಿಕ್ಕೆ ಅಂತ ಹುಟ್ಟಿದ್ದ ಸಾಧು ಸಂತರು, ಅವರಲ್ಲಿ ಒಬ್ಬರಾದಂತಹ ಕೈವಾರ ನಾರಾಯಣ ತಾತಯ್ಯನವರು. ಅವರು ಭವಿಷ್ಯವನ್ನು ಈಗಾಗಲೇ ತಮ್ಗೆ ಹೇಳಿದ್ರು, ಅರಸೀಕೆರೆ ಎಲ್ಲ ಈಗಾಗಲೇ ಹೇಳ್ತಾರೆ ಎಲ್ಲ ಕಡೆ. ಈಗ ನಮ್ಮ ಶರಣಬಸವೇಶ್ವರರ ಸಂಸ್ಥಾನದಲ್ಲಿ ಶರಣಬಸವೇಶ್ವರರು ಅವರು ಮಕ್ಕಳು ಆಗಲಿಲ್ಲ ಅಂದ್ರೆ ಮಕ್ಕಳ ಏನು ಒಂದು ತೆಂಗು ಕೊಟ್ಟರೆ ಅವರಿಗೆ ಮಕ್ಕಳಾಗ್ತಿತ್ತು. ಅಂದರೆ ಈ ಅದ್ಭುತ ಅಂದರೆ ಅಂಥ ಅದ್ಭುತ ದೇವಮಾನವರು ಅಂತ ಹೇಳಿ ನಾವು ಅವರಿಗೆ ಪರಿಗಣನೆ ತೆಗೊಳ್ತೇವೆ. ಯಾಕಂದರೆ ನಾವು ಮಾನವರಲ್ಲಿ ಇಂಥ ಶಕ್ತಿ ಇದೆ, ನಾವು ದೇವರಾಗಬಹುದು ಅಂತ. ಮನುಷ್ಯ ಪ್ರತಿಯೊಬ್ಬರಲ್ಲಿ ದೇವರಿದ್ದಾನೆ. ಆ ದೇವರನ್ನ ನಾವು ಎಲ್ಲವನ್ನ ಏನು ತ್ಯಾಗವನ್ನು ಮಾಡಿ, ದೇವರ ಚಿಂತನೆಯನ್ನು ಮಾಡಿ, ದೇವರನ್ನ ಸ್ಮರಣೆಯನ್ನು ಮಾಡಿ, ದೇವರನ್ನ ಒಲಿಸ್ಕೊಂಡ್ರೆ ನಾವು ಏನೆಲ್ಲ ಸಾಧನೆ ಮಾಡಬಹುದು ಅಂತ. ಅಂತಹ ಏನು ಅದ್ಭುತ ಶಕ್ತಿ ಮನುಷ್ಯನಲ್ಲಿದೆ. ಮನುಷ್ಯ ಪ್ರತಿಯೊಬ್ಬನಲ್ಲಿ ದೇವರಿದ್ದಾನೆ. ಈಗ ತಾತಯ್ಯನವರ ಈಗ ಆಲ್ರೆಡಿ ಅವರ ಹೆಂಡತಿಯ ಸಿಟ್ಟಿನ ಮಾತುಗಳನ್ನು ನೋಡಿಕೊಂಡು ಅವರ ಮನೆಯನ್ನ ತ್ಯಜಿಸಿ ಈಗ ವಾಲ್ಮೀಕಿಯನ್ನ ಏನು ಬರೆದ್ರು, ರಾಮಾಯಣವನ್ನು ಬರೆದ್ರು. ಯಾವಾಗ ವಾಲ್ಮೀಕಿ ಹೇಗಿದ್ರು ಹಿಂದೆ ನೀವು ವಿಚಾರ ಮಾಡಿದ್ರೆ ಅವರು ಕಡಿ ಹುಡಿನೇ ಅಂತ ಹೇಳ್ತಿದ್ರಂತೆ. ನೀವು ಅವರ ಹಿನ್ನೆಲೆ ನೋಡ್ಕೊಳ್ರಿ. ಯಾವಾಗ ಅವರಿಗೆ ಏನಾಗ್ತದೆ ಅಂದರೆ ಒಬ್ಬರು ಕೇಳ್ತಾರೆ, ನೀವು ನಿಮ್ಮ ಏನು ಇದು ಇದರಲ್ಲಿ ಸೇರು ನಿಮ್ಮ ಹೆಂಡ್ರ ಮಕ್ಕಳಿಗೆ ಏನು ನಿಮ್ಮ ಏನು ನೀವು ಏನು ಇದು ಮಾಡಿದ್ರು, ಕೆಟ್ಟ ಕೆಲಸ ಮಾಡಿದ್ರಲ್ಲ, ಅದರಲ್ಲಿ ನಿಮ್ಮ ಹೆಂಡ್ರಿಗೆ ಮಕ್ಕಳಿಗೆ ಹೋಗಿ ಕೇಳಿ ಅದರಲ್ಲಿ ಏನಾದ್ರು ಶೇರ್ ತಗೊಳ್ತಾರೇನೋ ಅಂತ. ಆವಾಗ ಅಂತಾರೆ, ನಾನೇ ಯಾಕೆ ತಗೊಳ್ಳಿ ಅಂತ. ಹೆಂಡ್ರು ತಗೊಳ್ಳಲ್ಲ, ಮಕ್ಕಳು ಅಂದರೆ ಆವಾಗ ಅವರಿಗೆ ಏನಾಗ್ತದೆ, ಬುದ್ಧಿ ಅನ್ನು ಬಂದು ಅವರು ಚೇಂಜ್ ಆಗ್ತಾರೆ, ಯೂ ಟರ್ನ್ ಆಗ್ತಾರೆ. ಹೀಗಾಗಿ ಲೈಫನ್ನು ಅಂದರೆ ಯಾವಾಗಲೂ ಮನುಷ್ಯನನ್ನು ನಾವು ಇದೇ ಥರ ಇರ್ತೀವಂತಲ್ಲ, ನಾವು ಯಾವಾಗ ನಮಗೆ ಬುದ್ಧಿಯನ್ನು ಬರ್ತದೆ, ಯಾವಾಗ ಒಂದು ಜ್ಞಾನವನ್ನು ಬರ್ತದೆ, ಆವಾಗ ಮನುಷ್ಯನಲ್ಲಿ ಬೆಳಕನ್ನು ಚೆಲ್ತದೆ ಅಂತ ಅನ್ನಿಸ್ತದೆ ನನಗೆ. ಅದೇ ಥರ ಅನೇಕರು ಇದ್ದಾರೆ ನಮ್ಮಲ್ಲಿ. ಈಗಾಗಲೇ ಹೇಳಿದ್ರು ನಮ್ಮ ಮಂಜುನಾಥ್ ಅವರು ಸರ್ವಜ್ಞರು, ಸರ್ವಜ್ಞರ ಅನೇಕ ವಚನಗಳಿವೆ. ಅದರಲ್ಲಿ ಮಾನವನ ಏನು ಮೌಲ್ಯಗಳ ಜೀವನವನ್ನು ನಡೆಸುವವರು, ಮಾನವ ಆಧಾರಿತ ಏನು ಮೌಲ್ಯ ಆಧಾರಿತ ಜೀವನವನ್ನು ನಡೆಸುವವರು, ಅವರು ಸಮಾಜದಲ್ಲಿ ಒಂದು ಒಳ್ಳೆಯ ಕೊಡುಗೆಯನ್ನು ಕೊಡ್ತಾರೆ ಅಂತ ಅನಿಸ್ತದೆ. ಹೀಗಾಗಿ ನಾವೆಲ್ಲರೂ ಸಮಾಜಮುಖಿಯಾಗಿ ಮತ್ತು ಸಮಾಜಕ್ಕೆ ಏನು ಬೇಕು ಮತ್ತು ಯಾರಿಗೂ ತೊಂದರೆ ಕೊಡಲಾರ್ದಂಗೆ ನಾವು ಬದುಕಬೇಕು. ಆದಷ್ಟು ನಾವು ಬೇರೆಯವರಿಗೆ, ಈಗ ಸಮಾಜದಲ್ಲಿ ಏನಾಗ್ತದೆ, ನಾವು ಬೆಳೀರಿ, ನೀವು ಬದುಕ್ರಿ, ಬದುಕಲಿಕ್ಕೆ ಅವಕಾಶ ಇದೆ, ಬಟ್ ಬೇರೆಯವರಿಗೆ ಯಾರಿಗೂ ತೊಂದರೆ ಕೊಡಬಾರ್ದು ಅಂತ ಅನಿಸ್ತದೆ ನನಗೆ. ಆದರೂ ಕೆಲವೊಂದು ವಿಷಯಗಳನ್ನು ನಾವು ಇಲ್ಲಿ ಹೇಳಲಿಕ್ಕಾಗಲ್ಲ. ಆದರೂ ಈ ನಮ್ಮ ತಾತಯ್ಯನವರ ಬಗ್ಗೆ ಅನೇಕ ವಿಚಾರಗಳನ್ನು ನಾವು ವಚನಗಳಿಂದ ತಿಳ್ಕೊಳ್ಬಹುದು. ಅವರ ಒಳ್ಳೆಯ ಬುಕ್ಕುಗಳಿವೆ, ಅದನ್ನು ಈ ಥರ ಇಂಟರ್ನ್ಯಾಷನಲ್ ಕಾನ್ಫರೆನ್ಸ್ ಮಾಡಿ ಎಲ್ಲರೂ ಕಾನ್ಸಂಟ್ರೇಷನ್ನಿಂದ ಅದನ್ನು ಹೇಗೆ ನೀವು ರಿಸೋರ್ಸ್ ಪರ್ಸನನ್ನು ಹೇಳ್ತಾರೆ ಅದನ್ನು ಚೆನ್ನಾಗಿ ಎಲ್ಲರೂ ತಿಳ್ಕೊಂಡ್ರು. ರಿಸರ್ಚ್ ವಿದ್ಯಾರ್ಥಿಗಳನ್ನು ಸ್ಪೆಷಲಿ ಇದ್ರ ಬಗ್ಗೆ ರಿಸರ್ಚ್ ಯಾರು ಮಾಡ್ತೀರಿ ಅವರನ್ನು ಚೆನ್ನಾಗಿ ಅದ್ರ ಬಗ್ಗೆ ಒರಿಜಿನಲ್ ವರ್ಕನ್ನು ತಿಳ್ಕೊಂಡ್ರೆ ಅನುಕೂಲ ಆಗ್ತದೆ. ಅದು ಅಲ್ಲದೆ ನಮ್ಮ ವಿಶ್ವವಿದ್ಯಾಲಯಕ್ಕೆ ಒಂದು ಕೀರ್ತಿ ಬರ್ತದೆ ಅಂತ ಹೇಳುತ್ತಾ ನನ್ನ ಎರಡು ಮಾತು ಮುಗಿಸ್ತೀನಿ. ಜೈ ಹಿಂದ್, ಜೈ ಕರ್ನಾಟಕ.
ಮನುಷ್ಯ ತನ್ನ ನಡತೆಯಿಂದ ದೇವರಾಗಬಹುದು, ತನ್ನ ತಪೋಬಲದಿಂದ ದೇವರಾಗಬಹುದು. ಅಂತಹ ನಡತೆ ತಪೋಬಲದಿಂದ ದೇವರಾಗಿರುವಂತಹ ಒಂದು ಬಹು ಸಂಸ್ಕೃತಿಯ ದೇಶ ಅದು ಭಾರತ ದೇಶ. ಇಂತಹ ರಾಷ್ಟ್ರದಲ್ಲಿ ಹಲವಾರು ಮಹನೀಯರು ತಮ್ಮ ನಡತೆಯಿಂದ, ತಮ್ಮ ವಚನಗಳಿಂದ, ತಮ್ಮ ತಪೋಬಲದಿಂದ ದೇವಮಾನವರಾಗಿ ಈ ಸಮಾಜವನ್ನು ಸರಿಪಡಿಸುವ ನಿಟ್ಟಿನಲ್ಲಿ ಮಾಡಿರುವಂತಹ ತ್ಯಾಗ ಅಪಾರವಾದದ್ದು ಎನ್ನುವುದನ್ನು ತಿಳಿಸ್ಕೊಡ್ತಾ, ಈ ಸಂದರ್ಭದಲ್ಲಿ ಯೋಗಿ ನಾರಾಯಣರವರ ತಾತ್ವಿಕ ಚಿಂತನೆಗಳು, ಮಹರ್ಷಿ ವಾಲ್ಮೀಕಿಯವರು ಪರಿವರ್ತನೆಯಾದಂತಹ ಬಗೆ ಮತ್ತು ಇದು ಈ ರೀತಿಯ ಕಾರ್ಯಕ್ರಮ ಮುಕ್ತ ವಿಶ್ವವಿದ್ಯಾನಿಲಯದಲ್ಲಿ ಹೆಚ್ಚು ಹೆಚ್ಚು ನಡೆಯಲಿ, ಆ ಮೂಲಕ ವಿಶ್ವವಿದ್ಯಾನಿಲಯದಲ್ಲಿ ಸಂಶೋಧಕರು ಉನ್ನತ ಜ್ಞಾನವನ್ನು ಪಡೆಯಲಿ, ಜೊತೆಗೆ ವಿಶ್ವವಿದ್ಯಾನಿಲಯದ ಕೀರ್ತಿ ಮುಗಿಲೆತ್ತರಕ್ಕೆ ಸಾಗಲಿ ಎನ್ನುವ ಮಾತುಗಳನ್ನು ಅಧ್ಯಕ್ಷತೆಯ ನುಡಿಗಳಲ್ಲಿ ಬಹಳ ಅಚ್ಚುಕಟ್ಟಾಗಿ ಕಟ್ಟಿಕೊಟ್ಟಂತಹ ಗೌರವಾನ್ವಿತ ಕುಲಪತಿಗಳಿಗೆ ನಾನು ಧನ್ಯವಾದಗಳನ್ನು ಸಲ್ಲಿಸ್ತೇನೆ. ಈಗ ಕಾರ್ಯಕ್ರಮದಲ್ಲಿ ಗಣ್ಯರಿಗೆ ರಮಾನಾಥಂ ನಾಯ್ಡುರವರಿಂದ ಗೌರವ ಸಮರ್ಪಣೆ. ರಮಾನಾಥಂ ನಾಯ್ಡುರವರು ಗೌರವ ಸಮರ್ಪಣೆಯನ್ನು ನೆರವೇರಿಸಿಕೊಡ್ತಾ ಇದ್ದಾರೆ. ಗೌರವ ಸಮರ್ಪಣೆಯನ್ನು ಸ್ವೀಕರಿಸಿದಂತಹ ಗೌರವಾನ್ವಿತ ಕುಲಪತಿಗಳಿಗೆ ಧನ್ಯವಾದಗಳು. ಕಾರ್ಯಕ್ರಮದ ಅಂತಿಮ ಘಟ್ಟ ವಂದನಾರ್ಪಣೆ. ಇಲ್ಲಿ ನೆರೆದಿರ್ತಕ್ಕಂತಹ ಎಲ್ಲ ಸಿಬ್ಬಂದಿ ವರ್ಗಕ್ಕೆ ನಾನು ವಂದನೆಗಳನ್ನು ತಿಳಿಸ್ತಾ ಇದ್ದೇನೆ. ಮತ್ತು ಈಗ ಊಟದ ವ್ಯವಸ್ಥೆ ಇದೆ, ದಯವಿಟ್ಟು ಎಲ್ಲರೂ ಊಟದ ವ್ಯವಸ್ಥೆಯಲ್ಲಿ ಭಾಗವಹಿಸಬೇಕು ಅಂತ ಕೋರ್ತಾ ಇದ್ದೇನೆ.